ಎಲ್ಲಿದ್ಯಾ ಮಚ್ಚ? ಊಟ ಮಾಡ್ದಾ? ಏನು ಅಷ್ಟೇ ನೀನು ಕಾಣಲಿಲ್ಲ ನೀನು, ಎಲ್ಲಿದ್ಯಾ? ಓ ಮಾಡ್ತೀನಿ ಮಾಡ್ತೀನಿ ತಡಿ. ಏ ಅಜಯ್, ಅಯ್ಯೋ ಕೂಗಿದ್ರು ಹೋಯ್ತಾವನಲ್ಲ ಇವನು. ನಾನು ಕೂಗಿದ್ರು ಇಷ್ಟೊಂದು ಫಾಸ್ಟಾಗಿ ಹೋಯ್ತಾವನಲ್ಲ. ಓ ನಾನು ಹೋಗಿ ತಡಿದೇವ್ರೆ, ಏನೋ ಅನಾಹುತ ಆಗುತ್ತಲ್ಲ ಇವನಿಗೆ. ಮಗ ನಿಂತ್ಕೊಳ್ಳೋ, ನಿನ್ನ ಕೂಗ್ತಾ ಇರೋದು, ನಿಂತ್ಕೊಳ್ಳಲ್ಲ. ಏನಾಯ್ತು ಬಾರಲೇ.
ಏನಂತ ಹೇಳೋದು ಮಗ?
ನಿನ್ ಕಷ್ಟ ಎಷ್ಟಿದ್ರು ಫ್ರೆಂಡ್ಸ್ ಹತ್ರ ಹೇಳ್ಕೋಬೇಕಣ. ಈ ರೀತಿ ಯಾವುದೇ ಅನ್ ಅನಾಹುತಕ್ಕೆ ತುತ್ತಾಗ ಏನು ಹೇಳೋ
ಇವಾಗ ಹೇಳಿದ್ರೆ ನೀನು ನನ್ಗೆ ಬೈತೀಯ ಮಗ.
ಮಗ. ನೀನ್ ಯಾಕೋ ಬೈಲಿಲ್ಲ ನಿನ್ನ ಫ್ರೆಂಡ್ಸ್ ಅಂದಮೇಲೆ ಕಷ್ಟ ಸುಖ ಇದ್ದೇ ಇರುತ್ತೆ ಮಗ ನಿನ್ಗೆ. ಮಗ ಪ್ಲೀಸ್ ಕಣೋ, ನಿನ್ ಸಮಸ್ಯೆ ಹೇಳೋ, ನಾನಿದ್ದೀನಿ.
ಮಗ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ದೆ ಮಗ.
ಹಾಸ್ಪಿಟ್ಲಿಗ ಏನಾಗಿತ್ತು ಮಗ?
ಅದೇ ಮಗ, ಡಾಕ್ಟ್ರು
ಏಯ್ ಡಾಕ್ಟ್ರ್ ಏನಂದ್ರು ಬೇಗ ಹೇಳು, ನನ್ ಭಯ ಆಯ್ತು ಅಂದ್ರು, ಬೇಗ ಹೇಳು.
ಆ ಚೆನ್ನಾಗಿ ಬೈದ್ರು. ಚೆನ್ನಾಗಿ ಮೂರು ಟೈಮು ತಿಂದು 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 ಬೊಜ್ಜು ಬೆಳೆಸ್ಕೊಂಡಿದ್ಯಾ, ಹೋಗಿ ಬೆಳಿಗ್ಗೆ ಎದ್ದ ತಕ್ಷಣ ವಾಕಿಂಗ್ ಮಾಡು. ನೀನು ವಾಕಿಂಗ್ ಮಾಡ್ದಾನೆ ವಾಕಿಂಗ್ ಮಾಡ್ದಾನೆ ಮೂರು ಮೂರು ದಿನಕ್ಕೆ ಬಂದು ಬಂದು ತಲೆ ಏನೋ ಹುಷಾರಿಲ್ಲ ಹುಷಾರಿಲ್ಲ ಅನ್ಕೊಂಡು ಬತ್ತು ಅಂದ್ರೆ ಸರಿಯಾಗಿ ಚುಚ್ಚು ಕಳಿಸ್ತೀನಿ. ಇನ್ನೊಂದ್ಸಲ ಹಾಸ್ಪಿಟ್ಲ್ ಕಡೆ ತಲೆ ಹಾಕ್ಬಾರ್ದು ಅಂತ ಉಗ್ದವ್ರ ಮಗ. ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ವಾಕಿಂಗ್ ಹೋಗುವಂತ ಬಂದು.
ಕಿತ್ತೋದ್ ನನ್ ಮಗನೇ. ಅಯ್ಯೋ ನಿನ್ಗೇನೋ ಆಗೋಯ್ತು ಅಂತ ಓಡ್ ಬಂದಲ್ಲಪ್ಪ ನಾನು.
ಮಗ ನೀನು ಬತ್ತೀಯ ವಾಕಿಂಗ್?
ಅಡಿ ನಿನ್ ಮಗನೇ, ನಿನ್ಗೆ ಆಯ್ತಾ ನಿನ್ಗೆ?